ನಮ್ಮ ಲಗೇಜು ನಿನ್ನೆನೇ ಬಂದ್ಬಿಟ್ಟಿದೆ ಇಲ್ಲಿಗೆ. ಇಲ್ಲಿ ನೋಡಿದ್ರೆ ಫುಲ್ಲು ಕ್ಯಾಮ್ರಾ ಸೆಟ್ ಇದೆ. ಇದೊಂದು ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಎರಡು ಕ್ಯಾಪು, ಇಲ್ಲಿ ಗಿಂಬಲ್ ಇದೆ, ಮತ್ತು ಇದರಲ್ಲಿ ಟ್ರೈಪಾಡ್ ಇದೆ. ಭಾಳಷ್ಟು ಐಟಮ್ಗಳೆಲ್ಲ ನಿನ್ನೆನೇ ತೊಗೊಂಡು ಬಂದು ಇಟ್ಬಿಟ್ಟಿದ್ದೀವಿ. ಭಾಳ ದಿನ ಆದಮೇಲೆ ಒಂದು 10ರಿಂದ 15 ದಿವಸ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ, ಅಂದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ. ಸೊ ಇವಾಗ ಎಲ್ಲ ರೆಡಿಯಾಗಿ ನಮ್ಮ ಟ್ರಿಪ್ ಅಡ್ವೈಸರ್ ಮತ್ತು ನಮ್ಮ ಟ್ರಾವೆಲ್ ಪಾರ್ಟ್ನರ್ ಅವರ ರೂಮಿಗೆ ಬಂದಿದ್ದೀವಿ. ಹಾಗೆ ಇದರೊಳಗಡೆ ದೊಡ್ಡದು ಒಂದು ಏನು ಪಾರ್ಟಿ ಸ್ಪೀಕರ್ ಇದೆ. ಸೊ ಅದಕ್ಕೇ ನಾಲ್ಕು ನಾಲ್ಕು ಬ್ಯಾಗ್ ಆಗೋಗಿದೆ. ಇವಾಗ ಬಂದಿದ ತಕ್ಷಣ ಫುಲ್ಲು ರೆಡಿ ಮಾಡಿಕೊಂಡು ಎಲ್ಲ ಒಂದೇ ಬ್ಯಾಗಿಗೆ ತುಂಬಿಕೊಂಡು ಹೊರಡಬೇಕು. ರಾತ್ರಿ 11 ಗಂಟೆಗೆ ಬಸ್ ಇದೆ. ಬಸ್ಸಲ್ಲಿ ಹೋದರೆ ಏನು ಕಾಸ್ಟ್ ಆಗುತ್ತೆ, ಹೆಂಗಾಗತ್ತೆ, ಏನು ಎತ್ತ ಫುಲ್ಲು. ನೀವು ಇಬ್ಬರು ಫ್ರೆಂಡ್ಸ್ ಇದ್ದೀರಾ ಅಂತೇಳಿದ್ರೆ, ನೀವು ಫ್ರೆಂಡ್ಸ್ಗಳು ಹೋದರೆ ಎಷ್ಟೆಲ್ಲ ಖರ್ಚಾಗಬಹುದು, ಎಲ್ಲೆಲ್ಲೆಲ್ಲ ದುಡ್ಡು ಉಳಿಸ್ಬೋದು, ಎಷ್ಟು ಅಮೌಂಟ್ ಇದ್ದರೆ ಇಷ್ಟು ಜಾಗ ನೋಡ್ಕೊಂಡು ಬರ್ಬೋದು, ಒಂದು 10 ದಿವಸ ಟ್ರಿಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀಟಾಗಿ ನೋಡೋಣ. Welcome to layout biker.
1 hour later.
ಅಷ್ಟು ಇದು ಒಂದು ಸ್ವಲ್ಪ ಇಂಟ್ರೆಸ್ಟಾಗಿ ತೊಗೊಂಡೋಗಕ್ಕೆ ನೋಡ್ತೀನಿ ವಿಡಿಯೋ. ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂದ್ಬಿಟ್ಟು, ಇದು ಹೆಂಗೆ ಬರುತ್ತೆ ಏನು ಎತ್ತ ಅಂತ ಹಂಗೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ.
The next day.
ಸಮಸ್ತ ಕರುನಾಡಿನ ಜನತೆಗೆ ಬೆಳಗಿನ ಶುಭೋದಯಗಳು. ಒಂದು ಅದ್ಭುತವಾದ ಬೆಳಗಿನ ಶುಭೋದಯ. ಬನ್ನಿ ಹಂಗೆ ಮಾತಾಡ್ತಾ ಹೋಗೋಣ.
ಕೊಟ್ಟು ಪಿಕಪ್ ಮಾಡಿದ್ದಾರೆ ಟೈಮು. ಅದು ಮೇಯ್ನ್ ಹೇಳ್ಬೇಕಂದ್ರೆ ಆ್ಯಕ್ಚುಲಿ 11 ಓ ಕ್ಲಾಕಿಗೆ ಬೆಂಗಳೂರು ಬಿಟ್ಟಿದ್ದು.
ಎಸ್,
ಬೆಂಗಳೂರಿಗೆ ಬಿಟ್ಟು 11 ಓ ಕ್ಲಾಕು ಆಲ್ಮೋಸ್ಟ್ ಒಂದು 3 ಕಡೆ ಸ್ಟಾಪ್ ಕೊಟ್ಟು 3 ಗಂಟೆಗೆಲ್ಲ ದುರ್ಗಾ ಬಿಟ್ಬಿಟ್ಟಿದ್ರು ಆಲ್ರೆಡಿ. ದುರ್ಗಾ ಎಲ್ಲ ಬಿಟ್ಟು ನಾವು 5:30ಗೆ ಬರಬೇಕಾಗಿತ್ತಂತೆ ಸಾಗರಗೆ. ವೈಪರ್ ಕಟ್ಟಾಗಿರೋದ್ರಿಂದ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೆ.
ಅಲ್ಲ ಆಲ್ಮೋಸ್ಟ್ ನಮಗೆ ಕೊಟ್ಟಿದ್ದಿದ್ದು 6:15ಗೆ ಕೊಟ್ಟಿದ್ದಿದ್ದು ಟೈಮಿಂಗ್ಸು.
ಹೌದು ಹೌದು ಹೌದು.
ಬಟ್ ಅವರು ಹೇಳಿದ್ದು ವೈಫರ್ ಕಟ್ಟಾಗಿಲ್ಲ ಅಂದರೆ 5:30ಗೆಲ್ಲ ಬಂದ್ಬಿಡ್ತಾ ಇದ್ದೆ ನಾನು ಅಂದರು. ಇದೇ ನಾವಿವಾಗ ಇರೋ ಹಾಸ್ಟೆಲ್ಲು.